ಮಹಾಲಿಂಗಪುರ ತಾಲೂಕಾ ಬೇಡಿಕೆ ಇಟ್ಟಿದೆ. ರಾಜ್ಯದಲ್ಲಿ ಗಮನ ಸೆಳೆದಂತಹ ಬೆಲ್ಲದ ಮಾರುಕಟ್ಟೆ, ಆ ಬೆಲ್ಲದ ಮಾರುಕಟ್ಟೆ ಗಮನ ಸೆಳೆದಂತಹ ಮಹಾಲಿಂಗೇಶ್ವರ ಜಾಗದಲ್ಲಿ ಒಂದು ತಾಲೂಕಾ ಅನ್ನೋದೊಂದು ಅಭಿಮಾನದಿಂದ ನಾವು ಹೇಳ್ಕೋಬೇಕಾಗೈತಿ. ಮಹಾಲಿಂಗಪುರ ಗುರುತಿಸಲಿಕ್ಕೆ ಒಂದು ತಾಲೂಕು ಆದ್ರೆ ಇವತ್ತು ಮಹಾಲಿಂಗಪುರ ಪಟ್ಟಣವನ್ನು ಬೆಳೀಲಿಕ್ಕೆ ಸಾಧ್ಯ ಆಗದೆ ಅಂತ ಹೇಳಿ ನಮ್ಮ ಸಮಸ್ತ ಮಹಾಲಿಂಗಪುರ ಪರವಾಗಿ, ತಾಲೂಕು ಹೋರಾಟ ಸಮಿತಿ ಪರವಾಗಿ ನಮ್ಮ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಹಳಷ್ಟು ದಿನಗಳಿಂದ ತಾಲೂಕಾ ಹೋರಾಟ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇವತ್ತಿನ ದಿವಸ ಮಹಾಲಿಂಗಪುರ್ ಮತ್ತು ಸುತ್ತ
ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ವ್ಯಾಪಾರಸ್ಥರು ಈ ಹದಿನಾರು ಹಳ್ಳಿಗಳನ್ನು ಒಳಗೊಂಡಂತೆ ಎಲ್ಲ ಅಧ್ಯಕ್ಷರು ಇರ್ಬೋದು, ಇಡೀ ಸಮೂಹ ಇದರಲ್ಲಿ ಪಾಲ್ಗೊಂಡಿದೆ. ಈ ಒಂದು ಬೆಂಚ್ ಹೇಗಿದೆ ಅಂದ್ರೆ ಬಹಳ ತೊಂದರೆದಾಯಕ ಸ್ಥಿತಿಯಲ್ಲಿ ನಾವು ಇರುವುದರಿಂದ ಇದನ್ನು ಸೂಕ್ತವಾಗಿ ಸರ್ಕಾರ ಪರಿಗಣಿಸಬೇಕು. ಈ ಜನರನ್ನ ಬೇಡಿಕೆಯಲ್ಲಿ ಇದೆಯೋ ಇಲ್ಲ ಅನ್ನುವಂಥದ್ದು ಕೂಡ ಬಹಳ ಜನ ನಮಗೆ ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಆ ಕಾರಣ ನೀಡಬೇಕಂತ ಹೇಳಿ ಸಮಸ್ತ ಜನತೆ ಪರವಾಗಿ ಬಂದಿರತಕ್ಕಂತ, ಇಲ್ಲಿ ಬರ್ತಕ್ಕಂಥ ಎಲ್ಲ.
ಮಹಾಲಿಂಗಪುರ ತಾಲೂಕು ಆಗಬೇಕು ಅನ್ನೋ ಬೋರ್ಡ್ ಹಚ್ಕೊಂಡ ಈ ಒಂದು ಬಸವೇಶ್ವರ ವೃತ್ತದಲ್ಲಿ ಸತ್ಯಾಗ್ರಹವನ್ನ ಪ್ರಾರಂಭಿಸಿದ್ದಾರೆ. ಬಂಧುಗಳೇ, ಅವರ ಅಭಿಮಾನಕ್ಕೊಂದು ಚಪ್ಪಾಳೆ ಇರಲಿ. ಬರ್ತಾವ್, ಇದು ಅರ್ಥ ಮಾಡ್ಕೋಬೇಕು. ನಮ್ಮೂರ ಅತ್ಯಂತ ಯೋಗ್ಯ ಊರೈತಿ. ನಮಗಿಂತ ಸಣ್ಣ ಊರುಗಳು ತಾಲೂಕು ಆಗ್ಯಾವ. ನಮಗ.